ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯ ಕುರಿತು ಹೇಳೋದಾದರೆ, ಕಳೆದ ಕೆಲವು ದಿನಗಳ ಹಿಂದೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯು ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶವನ್ನು ಪ್ರಕಟಿಸಿತು. ಆ ಪರೀಕ್ಷೆಯಲ್ಲಿ 600 ಅಂಕಗಳಿಗೆ 577 ಅಂಕಗಳನ್ನು ಗಳಿಸಿ ಕಲಾ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ. ಈ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಕಲಾ ವಿಭಾಗದಲ್ಲಿ 600 ಅಂಕಗಳಿಗೆ 577 ಅಂಕಗಳನ್ನು ಗಳಿಸಿಕೊಂಡಿರುವಂತಹ H D Kote ತಾಲೂಕಿನ ಅಂತರಸಂತೆ ಗ್ರಾಮದ ನಿವಾಸಿ ಹಾಗೂ H D Kote ಪಟ್ಟಣದ ಸೇಂಟ್ ಮೇರೀಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯಾದ ಝಾಕಿಯಾ ತಸ್ಕೀನ್ ರವರ ಓದಿನ ಪರಿಶ್ರಮ ಆಗಿರ್ಬೋದು, ಅದರ ಹಿಂದಿನ ಆಸಕ್ತಿ ಆಗಿರ್ಬೋದು, ಪರೀಕ್ಷೆ ಸಮಯದಲ್ಲಿ ಅವರು ಅನುಸರಿಸಿದಂಥ ಕ್ರಮಗಳಾಗಿರ್ಬೋದು, ಒಟ್ಟಾರೆಯಾಗಿ ಈ ಕಲಾ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಂಥ ಖುಷಿ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಝಾಕಿ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ಕಲಾ ವಿಭಾಗದಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ 600 ಅಂಕಗಳಿಗೆ 577 ಅಂಕಗಳನ್ನು ಗಳಿಸ್ಕೊಂಡು ಒಂದು ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ. ತಮ್ಮ ಕಾಲೇಜಿನವರಿಗಾಗಿರ್ಬೋದು, ತಮ್ಮ ಕುಟುಂಬದವರಿಗೆ ಒಂದು ಕೀರ್ತಿಯನ್ನು ತಂದಿದ್ದೀರಾ. ತಾವು ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋಂಥದ್ದು ಬಹಳ ಖುಷಿಯ ವಿಚಾರ. ತಮಗೆ ಮತ್ತೊಮ್ಮೆ ಅಭಿನಂದನೆಗಳು.
Thank you sir.
ತಮಗೆ ಹೇಗನ್ನಿಸ್ತಾ ಇದೆ ಈ ಕಲಾ ವಿಭಾಗದಲ್ಲಿ ತಾಲೂಕಿಗೆ ತಾವು ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ, ಇದರ ಖುಷಿಯ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ತುಂಬ ಖುಷಿ ಆಗ್ತಿದೆ. ನಮ್ಮ ಅಪ್ಪ ಅಮ್ಮ ತುಂಬ ಖುಷಿ ಪಟ್ಟಿದ್ದಾರೆ. ಮತ್ತು ಎಲ್ಲರೂ ಚೆನ್ನಾಗಿ ಹೀಗೆ ಓದ್ತೀರಿ ಅಂತ ಹೇಳ್ತೀನಿ ಎಲ್ಲರಿಗೂ. ತುಂಬ ಖುಷಿ ಆಗ್ತಿದೆ.
ಇದರ ಹಿಂದಿನ ತಮ್ಮ ಓದಿನ ಆಸಕ್ತಿ ಹೇಗಿತ್ತು? ತಾವು ಈ ರೀತಿಯ ಪ್ರಥಮ ಸ್ಥಾನ ಗಳಿಸ್ಕೊಳ್ತೀರಾ ಅನ್ನೋ ಒಂದು ಭರವಸೆ ತಮ್ಮಲ್ಲಿತ್ತ?
ಭರವಸೆ ಅಂತೂ ಇತ್ತು, ಟಾಪ್ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಇಷ್ಟು ಬೇಗ ಗೊತ್ತಿರಲಿಲ್ಲ ಬರ್ತೀನಿ ಅಂತ, ಆದರೂ ಬಂತು ಅಷ್ಟೆ.
ತಾವು ಈ ರೀತಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ ಅಂತ ತಮ್ಗೆ ಯಾರು ತಿಳಿಸಿದ್ರು?
ಇನ್ನೂ ಗೊತ್ತಿರಲಿಲ್ಲ. ಮಾರ್ಕ್ಸ್ ಗೊತ್ತಿತ್ತು ಅಷ್ಟೇ. ಮಧ್ಯಾಹ್ನ ಬಂದಾಗ ಮಾರ್ಕ್ಸು ಸಂಜೆ ಸರು ಗ್ರೂಪಲ್ಲಿ ಹಾಕಿದ್ರು, ತಾಲೂಕಿಗೆ ಪ್ರಥಮ ಬಂದಿದೆ ಅಂತ. ತುಂಬ ಖುಷಿ ಆಯಿತು.
ಹಾಗಿದ್ರೆ ತಾವು ಪ್ರಾಥಮಿಕ ಶಿಕ್ಷಣ ಆಗಿರ್ಬೋದು, ಪ್ರೌಢಶಾಲಾ ಶಿಕ್ಷಣ ಆಗಿರ್ಬೋದು, ಆ ಸಮಯದಲ್ಲಿ ಯಾವ ರೀತಿ ಎಲ್ಲ ಓದ್ತಾ ಇದ್ರಿ? ಎಲ್ಲೆಲ್ಲೆಲ್ಲ ತಾವು ಈ ಶಿಕ್ಷಣವನ್ನು ಪಡ್ಕೊಂಡ್ರಿ?
ಅಂತಸಂತೆ ಪ್ರಾಥಮಿಕ ಶಾಲೆಯಲ್ಲಿ ನಾವು ಫಸ್ಟಿಂದ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು ಸೆವೆಂತ್ವರೆಗೂ.
ಹ್ಮ್
ಮತ್ತು ಅಲ್ಲೇ ಅಂತಸಂತೆ ಪ್ರೌಢಶಾಲೆಯಲ್ಲಿ 10th ಪ್ರೌಢ ಶಿಕ್ಷಣ ಮುಗಿಸಿದ್ವಿ.
ಹ್ಮ್
ಮತ್ತು ಅಲ್ಲಿನೂ ತುಂಬ ಚೆನ್ನಾಗಿ ಮಾರ್ಕ್ಸ್ ಬಂತು. ಅಲ್ಲಿ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದರು. ಅದಕ್ಕೆ ಸರ್ಗಲ್ಲೆಲ್ಲ ಹೇಳಿದ್ರು ಅಲ್ಲೇ ಕೋಟೆಯಲ್ಲಿ ಸೇರಿಕೊಂಡ್ರೆ ಒಳ್ಳೆಯದು ಅಂತ.
ಹ್ಮ್
ಅದಕ್ಕೆ ಸೆಂಟ್ ಮೇರೀಸ್ಗೆ ಸೇರ್ಕೊಂಡ್ವಿ.
ಹ್ಮ್
ಅಲ್ಲಿ ತುಂಬ ಚೆನ್ನಾಗಿ ಟೀಚರ್ಸ್ ಎಲ್ಲ ತುಂಬ ಎಂಕರೇಜ್ ಮಾಡಿದ್ರು, ತುಂಬ ಸಪೋರ್ಟಿವ್ ಆಗಿದ್ದರು. ಅದರಿಂದ ಚೆನ್ನಾಗಿ ಮಾರ್ಕ್ಸ್ ಎಲ್ಲ ಬರೋಕ್ಕೆ ಕಾರಣ ಆಯಿತು.
ಹ್ಮ್ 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 SSLC ಪರೀಕ್ಷೆನಲ್ಲಿ ಎಷ್ಟು ಅಂಕಗಳನ್ನ ಗಳಿಸ್ಕೊಂಡಿದ್ರಿ 625ಕ್ಕೆ?
SSLCಲಿ 550, SSC 550 ಅಂಕಗಳನ್ನ ಪಡ್ಕೊಂಡಿದ್ವಿ. ಫೋರ್ತ್ ರ್ಯಾಂಕ್ ಇತ್ತು ಸ್ಕೂಲಲ್ಲಿ.
ಹಾಗಿದ್ರೆ ತಾವು SSLC ಪರೀಕ್ಷೆಯನ್ನು ಮುಗಿಸಿದ ನಂತರ PUC ಶಿಕ್ಷಣದಲ್ಲಿ ಕಲಾ ವಿಭಾಗವನ್ನೇ ಏಕೆ ಆಯ್ಕೆ ಮಾಡ್ಕೊಂಡ್ರಿ? ಇದರಲ್ಲೇನಾದರೂ ಪ್ರೇರಣೆ ಏನಿತ್ತು?
ಇದಂದರೆ ನಮ್ಮ ಅತ್ತೆ ಅವರೆಲ್ಲ ತುಂಬ ಆರ್ಟ್ಸೇ ತಗೊಂಡಿದ್ರು. ಮತ್ತು ನಮಗೂ ಮೊದಲಿಂದನೂ ಆರ್ಟ್ಸಲ್ಲೇ ಓದಬೇಕು ಅಂತ ಆಸೆ ಇತ್ತು.
ಹ್ಮ್
ಅಂದರೆ IAS ಎಲ್ಲ ಎಕ್ಸಾಮ್ ಎಲ್ಲ ಸ್ವಲ್ಪ ತುಂಬ ಈಸಿ ಆಗುತ್ತೆ ಆರ್ಟ್ಸ್ ಎಲ್ಲ ತೊಗೊಂಡ್ರೆ ಅಂತ.
ಹ್ಮ್
ಅದರಿಂದ ನಾವು ಆರ್ಟ್ಸ್ ತಗೊಂಡು ಓದೋಕ್ಕೆ ಇಷ್ಟಪಟ್ಟಿದ್ದು.
ಹ್ಮ್ ಹ್ಮ್ ಯಾವ ಯಾವ ಐಚ್ಛಿಕ ವಿಷಯಗಳನ್ನು ತೆಗೆದುಕೊಂಡಿದ್ರಿ PUCನಲ್ಲಿ?
History, economic, geography, political.
ಈ ನಾಲ್ಕು ವಿಷಯಗಳನ್ನು ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡು ಓದ್ತಾ ಇದ್ರಿ.
ಹಾಂ, ಹೌದು.
ಹಾಗಿದ್ರೆ ತಾವು ಈ ರೀತಿಯ ದ್ವಿತೀಯ PUC ಪರೀಕ್ಷೆಲಾಗಿರ್ಬೋದು, ಪ್ರಥಮ PUC ಪರೀಕ್ಷೆನಲ್ಲಾಗಿರ್ಬೋದು, ಈ ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ ತಾವು ಈ ಕಲಾ ವಿಭಾಗಕ್ಕೆ ಸೇರ್ಕೊಂಡ ನಂತರ ಆರಂಭದ ದಿನಗಳಲ್ಲಿ ಯಾವ ರೀತಿಯಾದಂಥ ತರಗತಿಗಳಲ್ಲಿ ಪಾಠವನ್ನು ಕೇಳೋದಾಗಿರ್ಬೋದು, ಆ ಪಾಠಗಳನ್ನು ಪುನರ್ಮನನ ಮಾಡೋದಾಗಿರ್ಬೋದು, ಈ ಸಮಯದಲ್ಲಿ ತಮ್ಮ ಓದಿನ ಆಸಕ್ತಿ ಹೇಗಿತ್ತು?
ತುಂಬ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಬಂದಾಗ ಕ್ಲಾಸು ಎಲ್ಲ ಟೀಚರ್ಸ್ ಎಲ್ಲ ಚೆನ್ನಾಗಿ ಪಾಠ ಮಾಡ್ತಿದ್ರು. ಮತ್ತು ಕ್ಲಾಸಲ್ಲೇ ತುಂಬ ಚೆನ್ನಾಗಿ ಅರ್ಥ ಮಾಡಿಸ್ತಿದ್ರು. ಮತ್ತು ಮನೇಲಿ ಹೋಗಿ ಓದ್ಕೊಂಡ್ರೆ ತುಂಬ ಬೇಗ ಅರ್ಥ ಆಗ್ತಿತ್ತು. ಕ್ಲಾಸಲ್ಲೆಲ್ಲ ತುಂಬ ಚೆನ್ನಾಗಿ ಪಾಠ ಮಾಡ್ತಿದ್ರು ಟೀಚರ್ಸ್ ಎಲ್ಲ. ಅದರಿಂದ ತುಂಬ ಈಸಿ ಆಯಿತು ಓದೋಕ್ಕೆ ಫಸ್ಟ್ ಇಯರಲ್ಲೆಲ್ಲ.
ಹ್ಮ್
ಅದೇ ರೀತಿ ಸೆಕೆಂಡ್ ಇಯರಲ್ಲೂ ತುಂಬ ಚೆನ್ನಾಗಿ ಪಾಠ ಮಾಡ್ತಿದ್ರು. ಅದರಿಂದ ತುಂಬ ಈಸಿ ಆಯಿತು ಓದೋಕ್ಕೆಲ್ಲ. ಮತ್ತು ಕ್ಲಾಸಲ್ಲೆಲ್ಲ ಮುಗ್ದಾದ ಮೇಲೆ ಪಾಠ ಎಲ್ಲ, ಮತ್ತು ಸಿಲೆಬಸ್ ಎಲ್ಲ ಮುಗಿದ್ಮೇಲೆ ಮತ್ತೆ ಪುನರಾವರ್ತನೆ ಕ್ಲಾಸೆಲ್ಲ ಮಾಡ್ತಿದ್ರು.
ಹ್ಮ್
ಎಕ್ಸ್ಟ್ರಾ ಕ್ಲಾಸಲ್ಲಿ ತಗೊಂಡು ಪಾಠ ಎಲ್ಲ ಮಾಡ್ತಿದ್ರು. ಅದರಿಂದ ತುಂಬಾ ಅನುಕೂಲ ಆಯಿತು ಕ್ಲಾಸಲ್ಲೆಲ್ಲ ಚೆನ್ನಾಗಿ ಓದೋಲಿಕ್ಕೆ. ಅದಕ್ಕೆ
ಹ್ಮ್ ಹ್ಮ್ ಶಿಕ್ಷಕರು ತಮ್ಗೆ ಯಾವ ರೀತಿ ಎಲ್ಲ ಪಾಠವನ್ನು ಮಾಡ್ತಾ ಇದ್ರು, ತುಂಬ ಅರ್ಥೈಸೋ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ಅನುಸರಿಸ್ತಾ ಇದ್ರಿ?
ಅವರು ಚೆನ್ನಾಗಿ ಪಾಠ ಮಾಡ್ತಿದ್ರು. ಮತ್ತೆ ಏನಾದ್ರು ಅರ್ಥ ಆಗಲಿಲ್ಲ ಅಂದರೆ ತುಂಬ ಇನ್ನೊಂದ್ಸತಿ ಕೇಳಿ ಎಲ್ಲ ಅರ್ಥ ಮಾಡಿಸ್ತಿದ್ರು. 2-3 ಸತಿ ಹೇಳ್ಕೊಡ್ತಿದ್ರು. ಕ್ಲಾಸಲ್ಲಿ ಅರ್ಥ ಆಗಲಿಲ್ಲ ಅಂತಂದರೆ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ರು ಟೀಚರ್ಸ್ ಎಲ್ಲ. ಮತ್ತು ಕ್ಲಾಸೆಲ್ಲ ಮುಗಿದ ಮೇಲೆ ಮತ್ತೆ ಏನಾದ್ರು ಡೌಟ್ಸ್ ಏನಾದರೂ ಇದ್ದರೆ ಅವ್ರ ಹತ್ರ ಕೇಳ್ಕೊತಿದ್ವಿ. ತುಂಬ ಸಪೋರ್ಟ್ ಮಾಡ್ತಿದ್ರು ಟೀಚರ್ಸ್ನೆಲ್ಲ. ಮತ್ತು ಕ್ಲಾಸಲ್ಲೆಲ್ಲ ಅವರು ತುಂಬ ಚೆನ್ನಾಗಿ ಪಾಠ ಮಾಡ್ತಿದ್ರು, ಅರ್ಥ ಆಗೋ ರೀತಿ ಮಾಡ್ತಿದ್ರು. ಎಲ್ಲ ಮಕ್ಳಿಗೂ ಒಂದೇ ರೀತಿ ಎಲ್ಲ ಚೆನ್ನಾಗಿ ಪಾಠ ಮಾಡ್ತಿದ್ರು. ಅವ್ರಿಗೂ ಇವರು ಅಂತ ಕಡಿಮೆ ಗಿಡಿಮೆ ಎಲ್ಲ ನೋಡಲಿಲ್ಲ. ಎಲ್ಲ ಮಕ್ಳಿಗೂ ಚೆನ್ನಾಗಿ ಪಾಠ ಮಾಡ್ತಿದ್ರು.
ಹ್ಮ್
ಅದೇನು ತುಂಬ ಸಪೋರ್ಟಿವ್ ಆಗಿದ್ರು ಟೀಚರ್ಸ್ ಎಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹ್ಮ್ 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 ಈಗ ತಾವು ಈ ದ್ವಿತೀಯ PUC ಪರೀಕ್ಷೆನಲ್ಲಿ ಒಂದು ಪ್ರಥಮ ಸ್ಥಾನವನ್ನು ಕಲಾ ವಿಭಾಗದಲ್ಲಿ ಗಳಿಸ್ಕೊಂಡಿದ್ದೀರಲ್ಲ, ಈ ಸ್ಥಾನಕ್ಕೆ ಬರೋ ನಿಟ್ಟಿನಲ್ಲಿ ತಾವು ಕಾಲೇಜು ಆರಂಭ ದಿನಗಳಿಂದನೂ ಓದ್ತಾ ಇದ್ರಾ ಅಥವಾ ಪ್ರತಿದಿನ ಮಾಡಿದಂಥ ತರಗತಿಯ ಪಾಠಗಳನ್ನು ಪ್ರತಿದಿನ ಮನೆಯಲ್ಲಿ ಬಂದು ಪುನರ್ಮನನ ಮಾಡ್ತಾ ಇದ್ರಾ? ಹೇಗಿತ್ತು ಆರಂಭದಿಂದ ತಮ್ಮ ಈ ಓದಿನ ಆಸಕ್ತಿ?
ತುಂಬ ಚೆನ್ನಾಗಿತ್ತು. ಸ್ಟಾರ್ಟಿಂಗಿಂದನೂ ಚೆನ್ನಾಗಿ ಓದ್ತಿದ್ವಿ. ಮತ್ತು ಕ್ಲಾಸಲ್ಲೆಲ್ಲ ಪಾಠ ಮಾಡಿದಂಗೆ ಮನೇಲೂ ಬಂದು ಓದ್ಕೋತಿದ್ವಿ. ಈಸಿ ಒಂಥರ ಸರ್ ಕೀ ಪಾಯಿಂಟ್ಸ್ ಎಲ್ಲ ಹೇಳ್ಕೊಡ್ತಿದ್ರು, ಅದನ್ನೆಲ್ಲ ಪಾಯಿಂಟ್ ಮಾಡಿಕೊಂಡು ಚೆನ್ನಾಗಿ ಕ್ಲಾಸಲ್ಲೆಲ್ಲ ಓದ್ಕೋತಿದ್ವಿ. ಮತ್ತು ಮನೆಗೆ ಬಂದಾಗೂ ಸ್ವಲ್ಪ ಓದ್ಕೋತಿದ್ವಿ.
ಮನೇಲೆಲ್ಲ ನಮ್ಮ ಮನೇಲಿ ತುಂಬ ಸಪೋರ್ಟ್ ಮಾಡ್ತಿದ್ರು. ಅದರಿಂದ ಈಸಿಯಾಗಿ ಓದ್ಕೊಳ್ಳೋಕ್ಕೆಲ್ಲ ಚೆನ್ನಾಗಾಯಿತು, ಅನುಕೂಲ ಆಯಿತು.
ಹ್ಮ್ ಹ್ಮ್ ಹ್ಮ್. ಪ್ರತಿದಿನ ಓದ್ಕೋತಾ ಇದ್ರಿ?
ಪ್ರತಿದಿನ ಓದ್ಕೋತಿದ್ವಿ. ಹಾಂ, ಅದರಿಂದ ತುಂಬ ಸಪೋರ್ಟಿವ್ ಆಯಿತು.
ಹ್ಮ್ ಹ್ಮ್
ಇನ್ನು ಆಮೇಲೆ ಮತ್ತೆ ಕಷ್ಟ ಲೈಕ್ ಒಂದೇ ದಿನ ಓದೋಕ್ಕಿಂತ ಸ್ವಲ್ಪ ಸ್ವಲ್ಪ ಮೊದಲಿಂದ ಓದ್ಕೊಂಡ್ರೆ ತುಂಬ ಈಸಿ ಆಗಿತ್ತು. ಅದರಿಂದ ಡೈಲಿ ಪಾಠ ಮಾಡಿದ ಡೈಲಿ ಓದ್ಕೋತಿದ್ದೆ, ಅದಕ್ಕೆ ಈಸಿ ಆಯಿತು.
ಹ್ಮ್ ಹ್ಮ್ ಹ್ಮ್. ಪ್ರತಿದಿನದ ತರಗತಿಯಲ್ಲಿ ತಮ್ಮ ಹಾಗೂ ಉಪನ್ಯಾಸಕರ ನಡುವಿನ ಸಂಭಾಷಣೆ ಹೇಗಿರ್ತಾ ಇತ್ತು? ಪ್ರತಿಯೊಂದು ವಿಷಯದಲ್ಲಿ ಏನಾದರೂ ಅನುಮಾನಗಳು ಬಂದಂತಲ್ಲಿ ಅಲ್ಲೇನೆ ಬಗೆಹರಿಸ್ಕೊಳ್ತಾ ಇದ್ರಾ, ಅಥವಾ ಅವ್ರು ಹೇಳಿದ್ದೇ ಸತ್ಯ ಅನ್ನೋಂಥ ರೀತಿನಲ್ಲಿ ಇರ್ತಾ ಇದ್ದ?
ಅವ್ರು ಹೇಳಿದ್ನೇ ಸರಿಯಾಗಿ ಹೇಳಿದೆ ಅಂತ ಅನ್ಕೋತಿದ್ವಿ. ಮತ್ತು ಏನಾದರೂ ಡೌಟ್ ಇದ್ದರೆ ಅವ್ರನ್ನ ಕೇಳ್ಕೊತಿದ್ವಿ, ಅರ್ಥ ಮಾಡೋ ರೀತಿ ಹೇಳ್ಕೊಡ್ತಿದ್ರು. ಮತ್ತು ಇನ್ನೊಂದು ಸತಿ ಡೌಟ್ ಇದ್ದರೆ ಎಲ್ಲ ಸರ್ಗಳೆಲ್ಲ ತುಂಬ ಸಪೋರ್ಟಿವ್ ಮಾಡ್ತಿದ್ರು, ಟೀಚರ್ಸು ತುಂಬ ಸಪೋರ್ಟ್ ಮಾಡ್ತಿದ್ರು. ಅದರಿಂದ ಅವರು ಪಾಠ ಮಾಡಿದ್ಮೇಲೆ ಮತ್ತೆ ಇನ್ನೊಂದು ಸತಿ ಹೋಗಿ ಕೇಳ್ಕೊತಿದ್ವಿ ಅರ್ಥ ಆಗಲಿಲ್ಲ ಅಂತಂದರೆ.
ಹಾಗಿದ್ರೆ ತಾವು ಈ ರೀತಿಯ ದ್ವಿತೀಯ PUC ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಮನೆಯ ವಾತಾವರಣನೂ ಕೂಡ ಬಹಳಷ್ಟು ಪ್ರಭಾವವನ್ನು ಬೀರುತ್ತೆ. ಈ ನಿಟ್ಟಿನಲ್ಲಿ ನೋಡ್ತು ಅಂದ್ರೆ ತಮ್ಮ ಮನೆಯವರಾಗಿರ್ಬೋದು, ಕುಟುಂಬದವರ ಸಹಕಾರ ಹೇಗಿತ್ತು, ಯಾವ ರೀತಿಯಾದಂಥ ಒಂದು ಪೂರಕ ವಾತಾವರಣವನ್ನು ಸೃಷ್ಟಿ ಮಾಡಿಕೊಟ್ಟಿದ್ರು ತಮಗೆ ಮನೆಯಲ್ಲಿ?
ಮನೇಲಿ ಆರಾಮಾಗಿ ರೂಮಲ್ಲೆಲ್ಲ ಕುತ್ಕೊಂಡು ಓದ್ತಿದ್ವಿ. ಮತ್ತು ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ವಾತಾವರಣ ಚೆನ್ನಾಗಿತ್ತು. ಅಂದರೆ ಮನೆ ಪಕ್ಕದಲ್ಲಿ ಸ್ವಲ್ಪ ಮಿಲ್ಲಿದೆ, ಅದರಿಂದ ಸ್ವಲ್ಪ ಓದೋಕೆ ಕಷ್ಟ ಆಗ್ತಿತ್ತು. ಆದರೂ ಕಂಪ್ಲೇಂಟಾಗಿ ಕೊಡ್ತಿದ್ವಿ. ಅಷ್ಟೊಂದು ಏನೂ ಎಫೆಕ್ಟಿವಾಗಿ ಕಾಣಲಿಲ್ಲ ಅದರಲ್ಲಿ ಏನು. ಆದರೂ ಹಾಗೆ ಇದೆ ಮಿಲ್ಲೆಲ್ಲ, ತುಂಬ ಸೌಂಡಿತ್ತು.
ಹ್ಮ್
ಮನೇಲೆಲ್ಲ ಕುತ್ಕೊಂಡು ಚೆನ್ನಾಗಿ ಓದ್ಕೊಂಡ್ವಿ. ಸ್ವಲ್ಪ ಸ್ವಲ್ಪ ಮಿಲ್ಲಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು ಅದರಿಂದ. ಮತ್ತು ಚೆನ್ನಾಗಿ ಓದ್ಕೊತಿದ್ವಿ. ರೂಮಲ್ಲೆಲ್ಲ ತುಂಬ ನಮ್ಮ ಅಪ್ಪ ಅಮ್ಮ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ರಿಂದ ಸ್ವಲ್ಪ ಆಯಿತು, ಈಸಿಯಾಗಾಯಿತು.
ಹ್ಮ್ ಹ್ಮ್ ಹ್ಮ್
ಮನೆ ಹಿಂದೆ ಎಲ್ಲ ಸ್ವಲ್ಪ ಮಿಲ್ಲೆಲ್ಲ ಇತ್ತಲ್ಲ, ಸ್ವಲ್ಪ ಕಷ್ಟ ಆಗ್ತಿತ್ತು, ಸೌಂಡೆಲ್ಲ ಬರ್ತಿತ್ತು, ಓದೋಕ್ಕೆಲ್ಲ ಕಷ್ಟ ಆಗ್ತಿತ್ತು. ಅದರಿಂದ
ಹ್ಮ್ ಹ್ಮ್ ಹ್ಮ್. ಹಾಗೇನೆ ತಮ್ಮ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ತಾವಾಗಿರ್ಬೋದು, ಉತ್ತಮ ಅಂಕಗಳನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ, ಪರೀಕ್ಷೆಯನ್ನು ಸುಲಭವಾಗಿ ಎದುರಿಸೋ ನಿಟ್ಟಿನಲ್ಲಿ ನಿಮ್ಮ ಕಾಲೇಜು ಆಡಳಿತ ವರ್ಗ ಆಗಿರ್ಬೋದು, ಉಪನ್ಯಾಸಕರ ಸಂಪೂರ್ಣ ತೊಡಗಿಸಿಕೊಳ್ಳುವಿಕೆಯ ಸಹಕಾರ ಹೇಗಿತ್ತು?
ತುಂಬ ಚೆನ್ನಾಗಿತ್ತು. ಟೀಚರ್ಸ್ ಎಲ್ಲ ಸಪೋರ್ಟಿಂಗ್ ಮಾಡ್ತಿದ್ರಲ್ಲ, ತುಂಬ ಈಸಿಯಾಗಿತ್ತು.
ಹ್ಮ್
ಅವರೆಲ್ಲ ಚೆನ್ನಾಗಿ ಪಾಠ ಎಲ್ಲ ಮಾಡ್ತಿದ್ರು. ಮತ್ತು ಓದೋ ಇದು ಈಸಿಯಾಗೆಲ್ಲ ಮಾಡ್ತಿದ್ರು, ಪಾಠ ಎಲ್ಲ ಅರ್ಥ ಆಗೋ ರೀತಿ ಮಾಡ್ತಿದ್ರಿಂದ ತುಂಬ ಸಪೋರ್ಟಿವ್ ಆಗಿದ್ರು ಟೀಚರ್ಸ್ ಎಲ್ಲ.
ಹ್ಮ್ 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 ಹ್ಮ್. ಪ್ರತಿಯೊಂದು ವಿಚಾರಗಳನ್ನು ಕೂಲಂಕಷವಾಗಿ ಅನುಮಾನ ಇದ್ದಲ್ಲಿ ಅಲ್ಲೇ ಕೇಳ್ಕೊಳ್ತಾ ಇದ್ರಿ.
ಅಲ್ಲೇ ಕೇಳ್ಕೊತಿದ್ವಿ ಟೀಚರ್ಸ್ಗೆಲ್ಲ. ಹಾಂ, ಎಲ್ಲ ಈಸಿ ಇತ್ತು ಅದಕ್ಕೆ.
ಹ್ಮ್ ಹ್ಮ್. ಹಾಗಿದ್ರೆ ದ್ವಿತೀಯ PUC ತರಗತಿಗಳು ಇನ್ನೇನೋ ಮುಕ್ತಾಯಗೊಂಡು ಆ ಪರೀಕ್ಷೆ ಅಂತಿಮ ವಾರ್ಷಿಕ ಪರೀಕ್ಷೆಯ ಹತ್ರ ಬರ್ತಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಅಭ್ಯಾಸ ಕ್ರಮಗಳನ್ನು ತಾವು ಮಾಡ್ಕೊಳ್ತೀರಾ, ಅಥವಾ ವೇಳಾಪಟ್ಟಿಗಳೇನಾದರೂ ಮಾಡಿಕೊಂಡು ಪರೀಕ್ಷೆ ಸಮಯಕ್ಕೆ ಯಾವ ರೀತಿಯಾದಂಥ ಒಂದು ಕ್ರಮಗಳನ್ನು ಅನುಸರಿಸಿ ಓದ್ತಾ ಇದ್ರಿ?
ವೇಳಾಪಟ್ಟಿ ಎಲ್ಲ ಏನು ಮಾಡ್ಕೊಂಡಿರಲಿಲ್ಲ. ಅದೇ ಒಂದೊಂದು ಸಬ್ಜೆಕ್ಟ್ನ ಒಂದೊಂದು ಗಂಟೆ ಓದ್ಕೋತಿದ್ವಿ, ಅದರಿಂದ ತುಂಬ ಈಸಿ ಆಗಿತ್ತು.
ಹ್ಮ್
ಮತ್ತು ಕಾಲೇಜಿಂದೆಲ್ಲ ಎಕ್ಸಾಮ್ ಟೆಸ್ಟ್ ಎಲ್ಲ ಸಿಲೆಬಸ್ ಎಲ್ಲ ಮುಗಿದ್ಮೇಲೆ ಡೈಲಿ ಟೆಸ್ಟ್, ಸಬ್ಜೆಕ್ಟು ಟೆಸ್ಟ್ ಎಲ್ಲ ಕೊಟ್ಟಿದ್ದರು.
ಹ್ಮ್
ಎಲ್ಲ ಯಾವುದೇ ಕ್ವಶನ್ ಬಿಟ್ಟೋಗಿತ್ತು ಅದೆಲ್ಲ ಅಲ್ಲೇ ಓದಿಸ್ತಿದ್ರು, ಎಲ್ಲ ಈಸಿ ಆಗಿತ್ತು. ಮತ್ತು ಕಾಲೇಜಿಂದೆಲ್ಲ ಪ್ರಿಪ್ರೇಟ್ರಿ ಎಲ್ಲ ಮಾಡೋದ್ರಿಂದ ತುಂಬ ಈಸಿ ಆಯಿತು ಓದೋದಕ್ಕೆಲ್ಲ.
ಹ್ಮ್ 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 ಹ್ಮ್.
ಈಗ ಪರೀಕ್ಷೆ ಸಮಯ ಅಂತ ಬಂದಂಥ ಸಂದರ್ಭದಲ್ಲಿ ಆ ಸಮಯದಲ್ಲಿ ತಾವು ಬಹಳಷ್ಟು ಜಾಗರೂಕತೆಯಿಂದ ಇರಬೇಕು. ಒಂದು ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಾಗಿರ್ಬೋದು, ಒಂದು ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಾಗಿರ್ಬೋದು, ಇದ್ರ ಮೇಲೆ ಭಾಳಷ್ಟು ಪರಿಣಾಮ ಬೀರ್ಬಿಟ್ರೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ಳೋದು ಭಾಳಷ್ಟು ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ, ಒಂದು ಆಹಾರ ಸಮತೋಲನವನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನು ಅನುಸರಿಸಿದ್ರಿ?
ಅಂದರೆ ಹೊರಗಿನ ತಿಂಡಿ ಎಲ್ಲ ತಿನ್ನಬಾರ್ದು ಅಂತ ನಮ್ಮ ಟೀಚರ್ಸ್ ಎಲ್ಲ ಹೇಳ್ತಿದ್ರು. ಆ ಟೈಮಲ್ಲಿ ಎಣ್ಣೆ ಪದಾರ್ಥಗಳು ಎಲ್ಲ, ಜ್ಯೂಸು, ಆ ಥರ ಬೇಕ್ರಿ ಐಟಮ್ಸ್ ಎಲ್ಲ ತಿನ್ನಬಾರ್ದು ಅಂತ ಹೇಳಿದರು ಮೊದಲೇ. ಅದರಿಂದ ಅದೆಲ್ಲ ಅಷ್ಟು ಕಡಿಮೆ ಮಾಡಿದ್ವಿ. ಮತ್ತು ಮನೆ ಮಾಡಿ ಅಡುಗೆನ ಊಟ ಮಾಡಿದ್ರೆ ತುಂಬ ಆರೋಗ್ಯ ಒಳ್ಳೆಯಾಗಿರುತ್ತೆ.
ಹ್ಮ್
ಅಂದರೆ ಮನೆಯಲ್ಲಿ ನಮ್ಮಮ್ಮ ಎಲ್ಲ ಮಾಡಿಕೊಡ್ತಿದ್ರು, ತುಂಬ ಚೆನ್ನಾಗಿ ಮಾಡ್ತಿದ್ರು. ಅಲ್ಲೇ ಮನೇಲಿ ಊಟ ಎಲ್ಲ ಮಾಡ್ತಿದ್ವಿ. ಅದರಿಂದ ಸ್ವಲ್ಪ ಆರೋಗ್ಯ ಎಲ್ಲ ಅಷ್ಟೊಂದು ಏನೂ ಆಗಿರಲಿಲ್ಲ, ಚೆನ್ನಾಗಿತ್ತು ಎಲ್ಲ.
ಹ್ಮ್ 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 ಮನೆಯ ಆಹಾರಕ್ಕೆ ಮೊದಲ ಪ್ರಾಮುಖ್ಯತೆ.
ಹಾಂ, ಮನೆ ಆರೋಗ್ಯ.
ಮನೆಯಲ್ಲಿ ಶುದ್ಧವಾದ ಆಹಾರವನ್ನು ಮಾಡಿಸಿ ಅಲ್ಲಿ ಊಟ ಮಾಡ್ತಿದ್ರಿ.
ಹಾಂ ಹಾಂ ಹಾಂ, ಇಲ್ಲ.
ಮತ್ತು ಹೊರಗಡೆ ಯಾವುದೇ ರೀತಿಯ ತಿಂಡಿ ತಿನಿಸುಗಳನ್ನು ಮುಟ್ತಾ ಇರಲಿಲ್ಲ. ಅದರಿಂದ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಎದುರಾಗಲಿಲ್ಲ.
ಹ್ಞೂ.
ಹ್ಮ್ ಹ್ಮ್ ಈಗ ಪರೀಕ್ಷೆ ಸಮಯದಲ್ಲಿ ಹೆಚ್ಚಿನದಾಗಿ ಏಕಾಗ್ರತೆಯಿಂದ ಓದಬೇಕಾಗುತ್ತೆ. ನಮ್ಮ ಮನಸ್ಸು ಆ ಕಡೆ ಈ ಕಡೆ ಹೋಗದೆ ಒಂದು ಏಕಾಗ್ರತೆಯಿಂದ ಓದೋ ನಿಟ್ಟಿನಲ್ಲಿ ಮಾನಸಿಕ ಆರೋಗ್ಯ ಮತ್ತು ಏಕಾಗ್ರತೆಯನ್ನು ಯಾವ ರೀತಿ ಎಲ್ಲ ಕಾಪಾಡ್ಕೊಳ್ತಾ ಇದ್ರಿ?
ಸಪ್ರೇಟ್ ಸಪ್ರೇಟ್ ರೂಮಲ್ಲಿ ಕುತ್ಕೊಂಡು ಓದ್ಕೋತಿದ್ವಿ. ಅಂದರೆ ಅವ್ರಿಗೂ ಡಿಸ್ಟರ್ಬ್, ನಮ್ಮ ಅಕ್ಕ ಒಬ್ಬರು ಇದ್ದರು, ಅವ್ರಿಗೂ ಡಿಸ್ಟರ್ಬ್ ಆಗ್ಬಾರ್ದು ಅಂತ ಬೇರೆ ಬೇರೆ ರೂಮಲ್ಲಿ ಕುತ್ಕೊಂಡೆಲ್ಲ ಓದ್ತಿದ್ವಿ. ಚೆನ್ನಾಗಿ ಈಸಿಯಾಗಿತ್ತು, ತುಂಬ ಸಿಲೆಬಸ್ ಎಲ್ಲ ಈಸಿ ಆಗಿದ್ದರಿಂದ ಅಷ್ಟೊಂದೇನು ಕಷ್ಟ ಅನ್ನಿಲ್ಲ.
ಹ್ಮ್
ಮೊದಲೇ ಎಲ್ಲ ಓದ್ಕೊಂಡಿದ್ವಲ್ಲ, ಅದರಿಂದ ಓದಿದ್ನೇ ಮತ್ತೆ ರಿವಿಸನ್ ಮಾಡ್ಕೊಳ್ಳೋದ್ರಲ್ಲಿ ಅಷ್ಟೊಂದು ಕಷ್ಟ ಎಫೆಕ್ಟ್ ಏನೂ ಆಗಲಿಲ್ಲ, ಈಸಿಯಾಗಿತ್ತು ಅಂತ ಅನ್ಸ್ತು.
ಹ್ಮ್ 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 ಈಗ ತರಗತಿಗಳೆಲ್ಲ ಮುಗಿದು ಪರೀಕ್ಷೆ ಸಮಯ ಹತ್ರ ಬರುತ್ತೆ, ಪರೀಕ್ಷೆ ದಿನಗಳಿಗೂ ಹತ್ರ ಬರುತ್ತೆ. ಪರೀಕ್ಷೆ ದಿನದಂದು ಪರೀಕ್ಷೆ ಕೇಂದ್ರಕ್ಕೆ ಹೋಗ್ಬೇಕಂತ ಸಂದರ್ಭದಲ್ಲಿ ಎಷ್ಟೇ ಓದಿದ್ರು ಕೆಲವು ವಿದ್ಯಾರ್ಥಿಗಳು ಭಯವನ್ನು ಪಡ್ತಾರೆ. ಎಷ್ಟೇ ಓದಿದ್ರು ಅದು ಮರ್ತ್ಬಿಡ್ಬೋದು ಅಂತ ಒಂದು ಭಯದಲ್ಲಿರ್ತಾರೆ. ಈ ಸಂದರ್ಭದಲ್ಲಿ ಪರೀಕ್ಷೆ ಕೇಂದ್ರಕ್ಕೆ ತಾವು ಹೊರಡಂಥ ಸಂದರ್ಭದಲ್ಲಿ ತಮ್ಮ ಮನಸ್ಥಿತಿ ಹೇಗಿರ್ತಾ ಇತ್ತು? ಯಾವ ಪರೀಕ್ಷೆ ಕೇಂದ್ರಕ್ಕೆ ಹೋಗ್ತಾ ಇದ್ರಿ?
ಪರೀಕ್ಷೆ ಟೈಮಲ್ಲಿ ಅಷ್ಟೊಂದೇನು ಭಯ ಎಲ್ಲ ಆಗಿಲ್ಲ, ಚೆನ್ನಾಗಿ ಓದಿದ್ವಲ್ಲ, ಅದಕ್ಕೆ ಏನೂ ಅನಿಸ್ತಿರ್ಲಿಲ್ಲ.
ಹ್ಮ್
ಮತ್ತು ಎಕ್ಸಾಮ್ ಕ್ಲಾಸ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಫ್ರೀಯಾಗಿ ಕೂತ್ಕೊಳ್ಳಿ, ಏನೂ ಓದಬೇಡಿ ಅಂತ ಟೀಚರ್ಸ್ ಎಲ್ಲ ಹೇಳಿದರು. ಅದರಿಂದ ನಾವು ಏನೂ ಅಷ್ಟೊಂದು ಓದೋಕ್ಕೆ ಹೋಗಲಿಲ್ಲ, ಮನೇಲೇ ಎಲ್ಲ ಓದ್ಕೊಂಡ್ಬಂದಿದ್ವಲ್ಲ, ಅದೇ ತುಂಬ ಈಸಿ ಇತ್ತಲ್ಲ.
ಹ್ಮ್
ಮತ್ತು ಫಸ್ಟೇ ಎಲ್ಲ ಓದ್ಕೊಂಡ್ರೆ ಲಾಸ್ಟ್ ಮಿನಿಟಲ್ಲೆಲ್ಲ ಓದಿದ್ರೆ ತುಂಬ ಮರ್ತೋಗುತ್ತೆ ಸರ್ ಎಲ್ಲ ಹೇಳ್ತಿದ್ರು. ಅದಕ್ಕೆ ಸ್ವಲ್ಪ ಹೊತ್ತು ಎಕ್ಸಾಮ್ ಮುಂಚೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಕುತ್ಕೊಳ್ಳಿ, ಅಲ್ಲೇ ಅಲ್ಲೇ ಸ್ವಲ್ಪ ಏನು ಓದಬಾರ್ದು ಅಂತ ಹೇಳಿದರು. ಅದರಿಂದ ನಾವೆಲ್ಲ ಅಷ್ಟೊಂದು ಏನು ಓದಲಿಲ್ಲ. ಫ್ರೀಯಾಗಿ ಸ್ವಲ್ಪ ಮೈಂಡ್ ಈಸಿ ಆಗುತ್ತೆ, ಫ್ರೀ ಆಗುತ್ತೆ, ಓದಬೇಡಿ ಅಂತ ಎಲ್ಲ ಟೀಚರ್ಸ್ ಹೇಳ್ತಿದ್ರಲ್ಲ, ಅದರಿಂದ ನಾವು ಅಷ್ಟೊಂದು ಓದಲಿಲ್ಲ. ಸ್ವಲ್ಪ ಹೊತ್ತು 10 ನಿಮಿಷ ಎಕ್ಸಾಮ್ ಸ್ಟಾರ್ಟ್ ಆಗೋ ಮುಂಚೆ ಕುತ್ಕೋತಿದ್ವಿ. ಸ್ವಲ್ಪ ಮೈಂಡ್ ಎಲ್ಲ ಡೈವರ್ಟ್ ಆಗ್ತಿತ್ತು, ಭಯ ಏನೂ ಆಗ್ತಿರ್ಲಿಲ್ಲ ಅಷ್ಟೊಂದು.
ಹ್ಮ್ ಹ್ಮ್ ಅಂದರೆ ಪರೀಕ್ಷೆ ಕೇಂದ್ರಕ್ಕೆ ಹೋಗಿ ಅಲ್ಲಿ ಏನಾದರೂ ತಾವು ಓದ್ತಾ ಇರಲಿಲ್ಲ.
ಹ್ಞೂ
ಮನಸ್ಸನ್ನು ಫ್ರೀಯಾಗಿ ಇಟ್ಕೊಂಡು ಏನು ಓದಿರ್ತೀರ ಅದನ್ನು ಮೆಲುಕು ಹಾಕೊಂಡು ಏನು ಬರೀಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರಿ.
ಹ್ಞೂ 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 ಅಷ್ಟು
ಪರೀಕ್ಷೆ ಕೇಂದ್ರದಲ್ಲಿ ಯಾವುದೇ ರೀತಿಯ ಇನ್ನೂ ಹೆಚ್ಚಿನದಾಗಿ ಓದುವಂಥ ಕ್ರಮ ಏನು ಅನುಸರಿಸ್ತಿಲ್ಲ.
ಇಲ್ಲ. ಹ್ಞೂ.
ಹ್ಮ್ ಹ್ಮ್ ಪರೀಕ್ಷೆ ಕೇಂದ್ರದಲ್ಲಿ ಪರೀಕ್ಷೆ ಕೊಠಡಿ ಒಳಗಡೆ ತಾವು ಕೂತಂಥ ಸಂದರ್ಭದಲ್ಲಿ ಪರೀಕ್ಷೆ ಇನ್ನೇನು ಆರಂಭವಾಗುತ್ತೆ ಅನ್ನೋ ಟೈಮಲ್ಲಿ ಆ ಮನಸ್ಥಿತಿ ಹೇಗಿರ್ತಾ ಇತ್ತು? ಯಾವ ರೀತಿಯಾದಂಥ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಪರೀಕ್ಷೆಗೆ ಸಿದ್ಧರಿರ್ತೀರಿ?
ಪರೀಕ್ಷೆ ಟೈಮಲ್ಲಿ ಎಲ್ಲ ಓದಿರ್ತೀವಿ, ಆದ್ರೂ ನಾವು ಯಾವ ಕ್ವಶನ್ ಓದ್ತಿದ್ದೀವಿ ಅದೇ ಬರುತ್ತಾ ಅಂತ ಸ್ವಲ್ಪ ಟೆನ್ಷನ್ ಆಗುತ್ತೆ. ಆದರೆ ಕ್ವಶನ್ ಪೇಪರ್ ನೋಡಿದ್ಮೇಲೆ ತುಂಬ ಸಮಾಧಾನ ಆಗುತ್ತೆ, ನಾವು ಓದಿರೋದೇ ಬಂದಿದೆ ಅಂತ. ಆದರೂ ಅದರಿಂದ ಫಸ್ಟು ನಾವು ಯಾವುದು ಓದಿರ್ತೀವಿ ಅದೇ ಬಂದರೆ ಸಾಕು ಅಂತ ಅನ್ನಿಸ್ತಿರುತ್ತೆ. ಮತ್ತು ಅದು ಬಂದರೆ ತುಂಬ ಖುಷಿ ಆಗುತ್ತೆ, ಅದೇ ರೀತಿ ಬಂದರೆ ಕ್ವಶನ್ ಪೇಪರ್ ಅಂತ ಅದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಪ್ರತಿಯೊಂದು ವಿಷಯದ ಪರೀಕ್ಷೆಗೆ ಎಷ್ಟು ದಿನಗಳ ರಜೆ ಸಿಗ್ತಾ ಇತ್ತು? ಆ ರಜೆ ದಿನಗಳಲ್ಲಿ ಯಾವ ರೀತಿ ತಾವು ಓದ್ಕೊಳ್ತಾ ಇದ್ರಿ?
ಎಲ್ಲ ಎಕ್ಸಾಮ್ಗೂ ಒಂದೊಂದು ದಿನ ಮೂರು ಮೂರು ದಿನ ಟೈಮ್ ಇತ್ತು. ಮತ್ತು ಎಕನಾಮಿಕ್ಗೆ 6 ದಿನ ಟೈಮ್ ಇತ್ತು. ಆವಾಗ ಇಂಗ್ಲೀಷು ಮತ್ತು ಜಿಯೋಗ್ರಫಿಗೆ ಒಂದೊಂದು ದಿನ ಟೈಮ್ ಇತ್ತು. ಆ ಟೈಮಲ್ಲಿ ಇಂಗ್ಲೀಷ್ ಎಕನಾಮಿಕ್ ಟೈಮಲ್ಲಿ 2 ದಿನ ಜಿಯೋಗ್ರಫಿ, 2 ದಿನ ಇಂಗ್ಲೀಷ್ ಓದ್ಕೊಂಡು ಎಕನಾಮಿಕ್ ಓದ್ಕೊಂಡಿದ್ವಿ. ಅದರಿಂದ ಸ್ವಲ್ಪ ಈಸಿ ಇತ್ತು. ಎಕನಾಮಿಕ್ ಜಾಸ್ತಿ ಟೈಮ್ ಇತ್ತಲ್ಲ, ಅದಕ್ಕೋಸ್ಕರ ಇಂಗ್ಲೀಷ್ ಮತ್ತು ಜಿಯೋಗ್ರಫಿ ಸ್ವಲ್ಪ ಅವಾಗ ಓದ್ಕೊಂಡ್ವಿ. ಆಗ ಇಂಗ್ಲೀಷ್ ಮತ್ತು ಜಿಯೋಗ್ರಫಿ ಈಸಿ ಇತ್ತು. ಮನೇಲಿದ್ದಾಗ ಒಂದಿನ ಇಂಗ್ಲೀಷ್ ಮತ್ತು ಜಿಯೋಗ್ರಫಿ ಬರೆಯೋ ಟೈಮಲ್ಲಿ ಬರೀ ಎಕ್ಸಾಮ್ಗೆ ಒಂದೊಂದು ದಿನ ಗ್ಯಾಪ್ ಇತ್ತಲ್ಲ, ಆಗ ಸ್ವಲ್ಪ ಆವಾಗ ರಿವೈಸ್ ಮಾಡ್ಕೊಂಡ್ವಿ. ಅದು
ಯಾವ ವಿಷಯ ತಮಗೆ ಕಷ್ಟ ಅನಿಸ್ತಿತ್ತು, ಯಾವ ವಿಷಯ ತುಂಬ ಸುಲಭ ಅನಿಸ್ತಿತ್ತು?
ಎಲ್ಲನೂ ಈಸಿಯಾಗಿ ಇತ್ತು. ಎಲ್ಲ ಸಬ್ಜೆಕ್ಟ್ ಈಸಿಯಾಗಿ ಇತ್ತು. ತುಂಬ ಚೆನ್ನಾಗಿತ್ತಲ್ಲ, ಪಾಠ ಚೆನ್ನಾಗಿ ಮಾಡ್ತಿದ್ರಿಂದ ಎಲ್ಲ ಸಬ್ಜೆಕ್ಟ್ ಈಸಿ ಆಗ್ತಿತ್ತು, ಎಲ್ಲನೂ ಓದೋಕ್ಕೆ ಈಸಿ ಇತ್ತು.
ಅಂದರೆ ಉತ್ತಮವಾದ ಉಪನ್ಯಾಸಕರಿಂದ ಮತ್ತು ಓದಿನೊಂದಿಗೆ ಸತತ ನಿರಂತರ ಪರಿಶ್ರಮ ತಮ್ಮಲ್ಲಿ ಇದರಿಂದ ಯಾವುದೇ ವಿಷಯಗಳು ಕಷ್ಟ ಅಂತ ಅನಿಸ್ತಿಲ್ಲ.
ಕಷ್ಟ ಅನಿಸ್ಲಿಲ್ಲ, ಹಾಂ, ಈಸಿಯಾಗಿತ್ತು ಎಲ್ಲನೂ.
ಈಗ ಎಲ್ಲ ವಿಷಯದ ಪರೀಕ್ಷೆಗಳು ಮುಗಿದು ಫಲಿತಾಂಶದ ದಿನ ಪ್ರಕಟ ಆಗುತ್ತೆ. ಫಲಿತಾಂಶ ಆ ದಿನದ ಸಂದರ್ಭದಲ್ಲಿ ಎಷ್ಟು ಅಂಕಗಳು ಬರುವಂಥ ನಿರೀಕ್ಷೆ ತಮ್ಮಲ್ಲಿತ್ತು? ತಾವು ಈ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡ್ಕೋತೀವಿ ಅಂತ ತಮಗೆ ಅನಿಸಿತ್ತಾ?
ತಾಲೂಕಿಗೆ ಪ್ರಥಮ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ 550 ಮೇಲೆ ಬರುತ್ತೆ ಅಂತ ಅನಿಸಿತ್ತು. ಆದರೆ ಇಷ್ಟು 577 ಬಂತು, ಪರವಾಗಿಲ್ಲ ಜಾಸ್ತಿನೇ ಇದೆ ಅಂತ. ಮನೇಲಿ ಎಲ್ಲ ಫುಲ್ಲು ಎಕ್ಸಾಮ್ ಎಲ್ಲ ಟೀಮ್ ಅಪ್ಪ ಅಮ್ಮ ಎಲ್ಲರಿಗೂ ತುಂಬ ಕ್ಯೂರಿಯಾಸಿಟಿ ಇತ್ತು, ಎಷ್ಟು ಮಾರ್ಕ್ಸ್ ಬರ್ಬೋದು ಅಂತ. ಎಲ್ಲರೂ ಫೋನಲ್ಲಿ ನೋಡ್ಕೊಂಡು ಬೇಗ ಯಾವಾಗ ಬಿಡ್ತಾರೋ ಸರ್ಕಾರದವರು ಲಿಂಕ್ ಅಂತ ಚೆಕ್ ಮಾಡ್ಕೊಂಡು ಕೂತಿದ್ವಿ. ಅವಾಗ ಬಂದಾಗ ಬೇಗ ಚೆಕ್ ಮಾಡಿದ್ವಿ, ಜಾಸ್ತಿ ಬಂದಿತ್ತು ಅಂತ ಖುಷಿ ಆಯಿತು ಸರ್.
ಈ ಥರ ಪರೀಕ್ಷೆಯ ಫಲಿತಾಂಶ ಪ್ರಕಟ ಆದ ಸಂದರ್ಭದಲ್ಲಿ ತಾವು ಕಲಾ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಂಥ ಸಂದರ್ಭದಲ್ಲಿ ತಮ್ಮ ಕಾಲೇಜಿನವರಿಗೆ ಭಾಳಷ್ಟು ಖುಷಿಯಾಗಿರುತ್ತೆ, ತಮ್ಮ ಮೇಲೆ ಭಾಳಷ್ಟು ಹೆಮ್ಮೆ ಬಂದಿರುತ್ತೆ. ಈ ನಿಟ್ಟಿನಲ್ಲಿ ತಾವು ಕಲಾ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಬಂದಿದ್ದೀರಾ ಅಂತ ಗೊತ್ತಾದಾಗ ತಮ್ಮ ಕಾಲೇಜು ಆಡಳಿತ ವರ್ಗ ಆಗಿರ್ಬೋದು, ಉಪನ್ಯಾಸಕರಾಗಿರ್ಬೋದು, ತಮ್ಮ ಜೊತೆ ಯಾವ ರೀತಿ ಎಲ್ಲ ಖುಷಿಯ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ಸರ್ ಎಲ್ಲ ಫೋನ್ ಮಾಡಿ ತುಂಬ ಕಂಗ್ರ್ಯಾಚುಲೇಷನ್ ಅಂತ ಹೇಳಿದ್ರು. ಮತ್ತು ನಮ್ಮ ಪ್ರೌಢಶಾಲೆ ಶಿಕ್ಷಕರು ಕೂಡ ತುಂಬ ತುಂಬ ಖುಷಿಪಟ್ಟರು, ಚೆನ್ನಾಗಿ ಮಾರ್ಕ್ಸ್ ಬಂದಿದೆ ಅಂತ. ಇಲ್ಲಿಂದ ಓದೋದು ಮಕ್ಕಳು ಚೆನ್ನಾಗಿ ಓದುತ್ತಾರೆ, ಮಾರ್ಕ್ಸ್ ತೆಗೆದಿದೆ ಅಂತ ಅವ್ರಿಗೂ ಖುಷಿ ಆಯಿತು. ನಮ್ಮ ಟೀಚರ್ಸ್, ಕಾಲೇಜ್ ಟೀಚರ್ಸ್ಗೂ ತುಂಬ ಖುಷಿ ಆಯಿತು.
ಜೊತೆಗೆ ತಾವು ಈ ರೀತಿಯ ಒಂದು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ತಮ್ಮ ಕುಟುಂಬದವರ ಸಹಕಾರನೂ ಕೂಡ ಬಹಳ ಮುಖ್ಯ ಆಗಿತ್ತು. ತಾವು ಈ ರೀತಿ ತಾಲೂಕಿಗೆ ಪ್ರಥಮ ಸ್ಥಾನ ಅಂತ ಬಂದಂಥ ಸಂದರ್ಭದಲ್ಲಿ ತಮ್ಮ ತಂದೆ ತಾಯಿಗಾಗಿರ್ಬೋದು, ತಮ್ಮ ಕುಟುಂಬದವ್ರಿಗಾಗಿರ್ಬೋದು, ಅವ್ರಿಗೆಲ್ಲ ಎಷ್ಟು ಖುಷಿ ಆಯಿತು? ತಮ್ಮ ಜೊತೆ ಯಾವ ರೀತಿ ಎಲ್ಲ ಖುಷಿಯನ್ನು ಹಂಚ್ಕೊಂಡ್ರು?
ನಮ್ಮ ತಂದೆ ತಾಯಿಗೂ ತುಂಬ ಖುಷಿ ಆಯಿತು. ಅದರಿಂದ ನಮ್ಮ ಅತ್ತೆ ತುಂಬ ಸಪೋರ್ಟ್ ಮಾಡಿದ್ರು, ಅವರಿಂದ ಸ್ವಲ್ಪ ಈಸಿಯಾಗಿ ಅನಿಸ್ತು. ಮತ್ತು ನಮ್ಮ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದರಿಂದ ನಮ್ಮ ಅಪ್ಪ ಅಮ್ಮರಿಗೆಲ್ಲ ತುಂಬ ಖುಷಿ ಆಯಿತು, ಚೆನ್ನಾಗಿ ಮಾರ್ಕ್ಸ್ ಬಂದಿದೆ ಅಂತ. ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಅವರೆಲ್ಲ ತುಂಬ ಖುಷಿಪಟ್ಟರು.
ನಿಮ್ಮ ಸ್ನೇಹಿತರಾಗಿರ್ಬೋದು, ಹಾಗೆಯೇ ತಮ್ಮ ಗ್ರಾಮಸ್ಥರಾಗಿರ್ಬೋದು, ಈ ತಮ್ಮ ಶಿಕ್ಷಣ ಸಾಧನೆಯನ್ನು ಕಂಡು ಯಾವ ರೀತಿಯ ಖುಷಿಯನ್ನು ಹಂಚ್ಕೊಂಡ್ರು ತಮ್ಮ ಜೊತೆ?
ಫ್ರೆಂಡ್ಸ್ಗೆಲ್ಲ ತುಂಬ ಖುಷಿ ಆಯಿತು. ಮತ್ತು ರಿಸಲ್ಟ್ ಬಂದಾಗ ಎಲ್ಲ ಫೋನ್ ಮಾಡೆಲ್ಲ ಕೇಳ್ತಿದ್ರು, ಕಂಗ್ರಾಟ್ಸ್ ಹೇಳ್ತಿದ್ರು. ಎಲ್ಲರಿಗೂ ತುಂಬ ಖುಷಿ ಆಯಿತು, ಚೆನ್ನಾಗಿ ಮಾರ್ಕ್ಸ್ ಬಂದಿದೆ ಅಂತ. ಅವ್ರಿಗೂ ಸ್ವಲ್ಪ ಚೆನ್ನಾಗಿ ಬರೆದಿದೆ, ಅವ್ರಿಗೂ ಚೆನ್ನಾಗಿ ಮಾರ್ಕ್ಸ್ ಬಂದಿದೆ. ರಿಸಲ್ಟ್ ಬಂದ ತಕ್ಷಣ ಎಲ್ಲ ಫೋನ್ ಮಾಡಿ ಎಲ್ಲ ಕೇಳ್ತಿದ್ರು, ಚೆನ್ನಾಗಿ ಮಾರ್ಕ್ಸ್ ಬಂದಿದೆ, ಕಂಗ್ರಾಟ್ಸ್ ಎಲ್ಲ ಹೇಳ್ತಿದ್ರು.
ತಮ್ಮ ಮನೆಯಲ್ಲಿ ದ್ವಿತೀಯ PUC ಪರೀಕ್ಷೆನ ತಾವು ಮತ್ತು ತಮ್ಮ ಸಹೋದರಿ ಇಬ್ಬರು ಕೂಡ ಒಟ್ಟಿಗೆ ಎದುರಿಸಿದ್ದೀರಾ, ಇಬ್ಬರು ಉತ್ತಮವನ್ನ ಅಂಕಗಳನ್ನು ಗಳಿಸ್ಕೊಂಡಿದ್ದೀರಾ. ಒಂದೇ ಮನೆಯಲ್ಲಿ ಈ ರೀತಿಯ ಇಬ್ಬರು ಕೂಡ ಉತ್ತಮ ಅಂಕಗಳನ್ನ ಗಳಿಸ್ಕೊಳ್ಳೋದು ಎಷ್ಟು ಖುಷಿ ಆಯಿತು? ನಿಮ್ಮ ಸಹೋದರಿಯವರು ಅವ್ರಿಗೆ ಎಷ್ಟು ಖುಷಿ ಪಟ್ಟರು?
ಮನೇಲಿ ಇಬ್ಬರು ಇದ್ವಿ, ಆದರೆ ಇಬ್ರಿಗೂ ಚೆನ್ನಾಗಿ ಮಾರ್ಕ್ಸ್ ಬಂತು. ಆದರೆ ಅವ್ರದ್ದು 549 ಮಾರ್ಕ್ಸು, ಅವರು ಚೆನ್ನಾಗಿ ಬಂದಿದೆ 91%.
ಹ್ಮ್ ಹ್ಮ್
ಮತ್ತು ಅವರು ಚೆನ್ನಾಗಿ ಓದಿದರು, ಆದರೆ ಸ್ವಲ್ಪ ಕಡಿಮೆನೇ ಬಂದಿದೆ ಮಾರ್ಕ್ಸ್ ಅಂತ ಸ್ವಲ್ಪ ಅವ್ರಿಗೂ ಬೇಸರ ಆಯಿತು. ಚೆನ್ನಾಗೇ ಬರೆದಿದ್ದಾರೆ, ಅವ್ರಿಗೂ ತುಂಬ ಖುಷಿಯಾಗಿದೆ ಎಲ್ಲ ಮಾರ್ಕ್ಸ್ ಎಲ್ಲ ನೋಡಿಬಿಟ್ಟು.
ಹ್ಮ್ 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 ಈಗ ತಾವು ಆರಂಭದಲ್ಲಿ ಹೇಳಿದ್ರಿ, SSLC ಪರೀಕ್ಷೆಯನ್ನು ಎದುರಿಸಿದ ನಂತರ ಉತ್ತಮ ಅಂಕಗಳನ್ನು ಪಡ್ಕೊಂಡು PUC ಶಿಕ್ಷಣವನ್ನು ಪಡೆಯೋ ನಿಟ್ಟಿನಲ್ಲಿ ಕಲಾ ವಿಷಯವನ್ನು ಆಯ್ಕೆ ಮಾಡ್ಕೊಂಡ್ರಿ. ಈ ಕಲಾ ವಿಷಯವನ್ನು ಏಕೆ ಆಯ್ಕೆ ಮಾಡ್ಕೊಂಡ್ರಿ? ಒಂದು ನಾಗರಿಕ ಪರೀಕ್ಷೆಗಳನ್ನು ಎದುರಿಸೋ ನಿಟ್ಟಿನಲ್ಲಿ ಆಗಿರ್ಬೋದು, ಅದು AS ಆಗಿರ್ಬೋದು, KS, ಈ ಪರೀಕ್ಷೆಗಳನ್ನು ಎದುರಿಸಿ ಒಂದು ಉನ್ನತ ಹುದ್ದೆಗೆ ಹೋಗಬೇಕು ಅನ್ನೋದು ತಮ್ಮ ಕನಸಾಗಿತ್ತು. ಹಾಗಿದ್ರೆ ಈ ನಿಟ್ಟಿನಲ್ಲಿ ತಾವು ಈಗ ದ್ವಿತೀಯ PUC ಪರೀಕ್ಷೆಯನ್ನು ಎದುರಿಸಿ ಉತ್ತಮ ಅಂಕಗಳನ್ನು ಗಳಿಸ್ಕೊಂಡಿದ್ದೀರಾ. ತಮ್ಮ ಮುಂದಿನ ಭವಿಷ್ಯದ ಗುರಿಗಳು ಏನೇನು? ಆ ಗುರಿಗಳನ್ನು ಈಡೇರಿಸೋ ನಿಟ್ಟಿನಲ್ಲಿ ಎಲ್ಲಿಂದ ಯಾವ ರೀತಿಯೆಲ್ಲ ಪ್ರಯತ್ನವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ನೆಕ್ಸ್ಟು ನಾನು CID ಆಗಬೇಕು ಅಂತ ಆಸೆ ಇದೆ. ಅದರಿಂದ ಇವಾಗಲಿಂದ ಸ್ವಲ್ಪ ರಜೆ ಎಲ್ಲ ಟೈಮಲ್ಲೆಲ್ಲ ಓದ್ಕೋಬೇಕು, ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ನೆಲ್ಲ ಅಟೆಂಡ್ ಮಾಡಬೇಕು. ಅದಕ್ಕೆ ಈಗಲೇ ತಯಾರು ಮಾಡ್ಕೋಬೇಕು ಅಂತ ಆಸೆ ಇದೆ.
ತಮ್ಮ ಮುಂದಿನ ಎಲ್ಲ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir.
ಈಗ ಅದೇ ರೀತಿ ಈಗ ಮುಂದೆ SSLC ಪರೀಕ್ಷೆಯಲ್ಲಾಗಿರ್ಬೋದು ಅಥವಾ PUC ಪರೀಕ್ಷೆಯನ್ನು ಎದುರಿಸುವಂಥ ವಿದ್ಯಾರ್ಥಿಗಳು ಬಹಳಷ್ಟು ಗೊಂದಲಗಳಿಗೆ ಒಳಗಾಗ್ಬೋದು ಅಥವಾ ಬಹಳಷ್ಟು ಭಯವನ್ನು ಪಡ್ಬೋದು. ಆ ನಿಟ್ಟಿನಲ್ಲಿ ತಮ್ಮ ಅನುಭವದ ಪ್ರಕಾರ ಆ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮ ಪರೀಕ್ಷೆಯನ್ನು ಎದುರಿಸಿ ಆ ಫಲಿತಾಂಶವನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಅವ್ರಿಗೆ ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಎಕ್ಸಾಮ್ಗಿಂತ ಒಂದಿನ ಮುಂಚೆ ಓದೋಕ್ಕಿಂತ ಸ್ಟಾರ್ಟಿಂಗಿಂದನೇ ಕ್ಲಾಸಲ್ಲೆಲ್ಲ ಓದ್ಕೊಂಡ್ರೆ, ಕ್ಲಾಸಲ್ಲಿ ಟೀಚರ್ಸ್ ಪಾಠ ಮಾಡಿದ್ರೆ ಅದೇ ದಿನ ಹೋಗಿ ಓದ್ಕೊಳ್ಳೋದು, ಕೀ ಪಾಯಿಂಟ್ಸ್ ಎಲ್ಲ ಕ್ಲಾಸಲ್ಲೆಲ್ಲ ಏಕಾಗ್ರತೆಯಿಂದ ಕೇಳಿ ಕೀ ಪಾಯಿಂಟ್ಸ್ ಎಲ್ಲ ಮಾಡಿಕೊಂಡು ಆವ ದಿನ ಅದೇ ಓದ್ಕೊಂಡ್ರೆ ತುಂಬ ಈಸಿ ಆಗುತ್ತೆ.
ಹ್ಮ್
ಎಕ್ಸಾಮ್ಗಿಂತ ಒಂದಿನ ಮುಂಚೆ ಓದಿದ್ರೆ ಯಾವ್ದು ಓದಬೇಕು ಯಾವ್ದು ಬಿಡಬೇಕು ಅಂತ ತುಂಬ ಕಷ್ಟ ಆಗುತ್ತೆ.
ಹ್ಮ್
ಅದರಿಂದ ಬೇಗ ಮೊದಲೇ ಓದ್ಕೊಂಡ್ರೆ ತುಂಬ ಈಸಿಯಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಎಕ್ಸಾಮ್ ಟೈಮಲ್ಲಿ ಏನು ಬೇಕ್ರಿ ಐಟಮ್ಸು ಮತ್ತು ಎಣ್ಣೆ ಪದಾರ್ಥಗಳೆಲ್ಲ ತಿನ್ನಬಾರ್ದು, ಅದರಿಂದ ಆರೋಗ್ಯ ಎಲ್ಲ ಹಾಳಾಗುತ್ತೆ.
ಹ್ಮ್ ಹ್ಮ್
ಮನೇಲಿ ಮಾಡಿದ್ರೆ ತಿಂದರೆ ಒಳ್ಳೆ ಆರೋಗ್ಯ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿ ಊಟ ಮಾಡಿದ್ರೆ ತುಂಬ ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ ಅಂತ ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ತರಗತಿಲಿ ಟೀಚರ್ಸ್ ಮಾಡಿದ್ರೆ ಪಾಠನ ಅದೇ ದಿನ ಅವತ್ತೇ ಓದ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಕ್ಲಾಸಲ್ಲೆಲ್ಲ ಏಕಾಗ್ರತೆಯಿಂದ ಪಾಠ ಕೇಳಬೇಕು. ಟೀಚರ್ಸ್ ಇಂಪಾರ್ಟೆಂಟೆಲ್ಲ ಹೇಳಿರ್ತಾರೆ, ಅದನ್ನು ಕೀಪ್ ಮಾಡಿಕೊಂಡು ಓದ್ಕೋಬೇಕು.
ಹ್ಮ್
ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಭಾಳ ಸಂತೋಷ ಝಾಕಿ ಅವರ, ಸಾಕಷ್ಟು ವಿಚಾರಗಳನ್ನು ತಮ್ಮ ದ್ವಿತೀಯ PUC ಯಶಸ್ಸಿನ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು, ತಾಲೂಕಿನ ಜನತೆಗೆ ಅಥವಾ ಪೋಷಕರಿಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಮಕ್ಕಳು ಪೋಷಕರು ಮಾತೆಲ್ಲ ಕೇಳ್ಬಿಟ್ಟು ಚೆನ್ನಾಗಿ ಓದಬೇಕು, ಅವರ ಹೆಸ್ರನ್ನ ಚೆನ್ನಾಗಿ ಉಳಿಸ್ಬೇಕು, ಚೆನ್ನಾಗೆಲ್ಲ ಓದಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಕಾಲೇಜ್ಗೆಲ್ಲ ಡೈಲಿ ಹೋದರೆ ಆವತ್ತಿನ ಪಾಠ ಅವತ್ತೇ ಓದ್ಕೊಂಡ್ರೆ ಈಸಿಯಾಗಿರುತ್ತೆ. ಅಂದ್ರೆ ಕಾಲೇಜ್ಗೆಲ್ಲ ಆಬ್ಸೆಂಟ್ ಆಗಬಾರ್ದು, ಡೈಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಅಂದರೆ ಕಾಲೇಜಲ್ಲಿ ಪಾಠ ಮಾಡ್ದೆಲ್ಲ ಓದ್ಕೊಂಡ್ರೆ ಈಸಿ ಆಗುತ್ತೆ. ಪೇರೆಂಟ್ಸ್ ಮಾತನ್ನ ಜಾಸ್ತಿ ಕೇಳಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಭಾಳ ಸಂತೋಷ ಝಾಕಿ ಅವರೇ, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ದ್ವಿತೀಯ PUC ಪರೀಕ್ಷೆಯ ಕಲಾ ವಿಭಾಗದಲ್ಲಿ 600 ಅಂಕಗಳಿಗೆ 577 ಅಂಕಗಳನ್ನು ಗಳಿಸ್ಕೊಂಡು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡ್ರ ಅನುಭವ ಆಗಿರ್ಬೋದು. ಆರಂಭದ ದಿನಗಳಿಂದ ತಮ್ಮ ಓದಿನ ಆಸಕ್ತಿ ಹೇಗಿತ್ತು, ತರಗತಿಯಲ್ಲಿ ಯಾವ ರೀತಿಯೆಲ್ಲ ಪಠ್ಯಕ್ರಮಗಳನ್ನು ಓದ್ಕೊಳ್ತಾ ಇದ್ರಿ ಅನ್ನೋದು ಕುರಿತಾಗಿರ್ಬೋದು. ಹಾಗೆಯೇ ತಾವು ಪ್ರಸ್ತುತ ಈ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ದ್ವಿತೀಯ PUC ಪರೀಕ್ಷೆಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಅಂಕಗಳನ್ನು ಗಳಿಸ್ಕೊಳ್ಳೋಕ್ಕೆ ಕಾಲೇಜಿನವರ ಸಹಕಾರ, ತಂದೆ ತಾಯಿಗಳ ಸಹಕಾರ, ತಮ್ಮ ಪರಿಶ್ರಮ ಹೇಗಿತ್ತು, ತಮ್ಮ ಮುಂದಿನ ಗುರಿಗಳು ಏನೇನಿದೆ, ಜೊತೆಗೆ ವಿದ್ಯಾರ್ಥಿಗಳ ಒಂದು ಪರೀಕ್ಷೆಯನ್ನು ಉತ್ತಮ ರೀತಿಯಲ್ಲಿ ಎದುರಿಸಿ ಒಂದು ಉನ್ನತ ಶ್ರೇಣಿಯಲ್ಲಿ ಅಂಕಗಳನ್ನು ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದು ಕುರಿತು ಉತ್ತಮ ಸಲಹೆಯೊಂದಿಗೆ ತಮ್ಮ ಅನುಭವವನ್ನು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕೇಳುಗ ವಿದ್ಯಾರ್ಥಿಗಳಲ್ಲಿ ಒಂದು ಸ್ಫೂರ್ತಿಯನ್ನು ತುಂಬಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you sir.
ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ. ಈ ಕ್ಷೇತ್ರದಲ್ಲಿ ತಮಗೆ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ PUC ಪರೀಕ್ಷೆಯಲ್ಲಿ ಕಲಾ ವಿಭಾಗದಲ್ಲಿ 600 ಅಂಕಗಳಿಗೆ 577 ಅಂಕಗಳನ್ನು ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿರುವ H D Kote ತಾಲೂಕಿನ ಅಂತರಸಂತೆ ಗ್ರಾಮದ ನಿವಾಸಿ ಹಾಗೂ H D Kote ಪಟ್ಟಣದ ಸೇಂಟ್ ಮೇರೀಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯಾದ ಝಾಕಿಯಾ ತಸ್ಕಿನ್ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿದ್ದು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.